ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಪರೀಕ್ಷೆ ಎರಡರಲ್ಲಿ ಐನೂರ ತೊಂಬತ್ತು ಅಂಕ ಪಡೆದು ವಿಜೇತ ಕಾಲೇಜಿಗೆ ಕೀರ್ತಿ ತಂದ ನವ್ಯ ಎಸ್ ಆರ್. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯಲ್ಲಿರುವ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನ ವಿಜ್ಞಾನ ವಿಭಾಗದ ನವ್ಯ ಎಸ್ ಆರ್ ಎಂಬ ವಿದ್ಯಾರ್ಥಿ ಪರೀಕ್ಷೆ ಎರಡು ಮತ್ತು ಮರುಪರೀಕ್ಷೆಯಲ್ಲಿ ಐನೂರ ತೊಂಬತ್ತು ಅಂಕ ಪಡೆದು ಚಿಂತಾಮಣಿ ತಾಲೂಕಿಗೆ ಮೂರನೇ ಸ್ಥಾನ, ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಪಡೆದಿದ್ದು, ಮೇ ತಿಂಗಳಲ್ಲಿ ನಡೆದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡು ಫಲಿತಾಂಶ ಮಂಗಳವಾರ ಪ್ರಕಟಗೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ವಿಜ್ಞಾನ ವಿಭಾಗದ ನವ್ಯ ಎಸ್ ಆರ್ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೇಳು ಅಂಕ ಪಡೆದಿದ್ದು, ಮರುಪರೀಕ್ಷೆಯಲ್ಲಿ ಐನೂರ ತೊಂಬತ್ತು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ಶೇಕಡ ತೊಂಬತ್ತೆಂಟರಷ್ಟು. ಆದರೆ ಅತ್ಯುತ್ತಮ ಶ್ರೇಣಿಯಲ್ಲಿ ಅರವತ್ತು ಮಂದಿ ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ನೂರ ಐವತ್ತಾರು ಮಂದಿ ವಿದ್ಯಾರ್ಥಿಗಳು, ದ್ವಿತೀಯ ದರ್ಜೆಯಲ್ಲಿ ಮೂವತ್ತು ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇನ್ನು ಗಣಿತಶಾಸ್ತ್ರ ವಿಷಯದಲ್ಲಿ ನಾಲ್ಕು ಮಂದಿ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆದರೆ, ಕನ್ನಡ ವಿಷಯದಲ್ಲಿ ಇಬ್ಬರು, ಅರ್ಥಶಾಸ್ತ್ರ ವಿಷಯದಲ್ಲಿ ಒಬ್ಬ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕ ಪಡೆದಿರುತ್ತಾರೆ. ಮತ್ತೊಮ್ಮೆ ಪ್ರಯತ್ನ ಮಾಡಿ ಹೆಚ್ಚು ಅಂಕ ಪಡೆದ ನವ್ಯ ಎಸ್ ಆರ್ ವಿದ್ಯಾರ್ಥಿನಿಯನ್ನು ಆಡಳಿತ ಮಂಡಳಿಯ ಆಡಳಿತ ಮಂಡಳಿ ವತಿಯಿಂದ ಇಂದು ಶಾಲು ಹೊದಿಸಿ, ಪುಲ್ ಫಲಪುಷ್ಪ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಪ್ರಾಂಶುಪಾಲ ಎನ್ ಚೌಡರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನ ನುರಿತ ಅನುಭವಿ ಉಪನ್ಯಾಸಕರಿಂದ ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ. ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವೇ ನಮ್ಮ ಗುರಿ. ಕಾಲೇಜು ಪ್ರಾರಂಭವಾದಾಗಿನಿಂದ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಇದಕ್ಕೆ ಕಾರಣವಾದ ಉಪನ್ಯಾಸಕರಿಗೆ ಅಭಿನಂದಿಸಿದರು. ಆಡಳಿತ ಮಂಡಳಿ ಸದಸ್ಯರಾದ ಜಿ ಎಸ್ ಮುನಿರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಸಿ ಇ ಟಿ ಹಾಗೂ ನೀಟ್ ತರಬೇತಿ ಪಡೆದು ವೈದ್ಯಕೀಯ ಶಿಕ್ಷಣ, ದಂತ ವೈದ್ಯಕೀಯ ಶಿಕ್ಷಣ ಮತ್ತು ಇಂಜಿನಿಯರಿಂಗ್ಗೆ ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಹೆಮ್ಮೆಯ ವಿಷಯವಾಗಿದೆ ಎಂದರು.
ಎನ್ ಶಂಕರ್ ಮಾತನಾಡಿ, ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿಶೇಷ ರಿಯಾಯಿತಿ ನೀಡಲಾಗುವುದು. ಜೆಇಇ, ನೀಟ್ ತರಬೇತಿ ನುರಿತ ಅನುಭವಿ ಉಪನ್ಯಾಸಕರಿಂದ ಬೋಧಿಸಲಾಗುತ್ತದೆ ಹಾಗೂ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ ಎಲ್ ರಮೇಶ್, ಜಿ ಆರ್ ಶ್ರೀನಿವಾಸ್ ಹಾಗೂ ಉಪನ್ಯಾಸಕರಾದ ಅಶೋಕ್, ಅಂಬರೀಶ್, ಶಶಿಕುಮಾರ್, ಜಿ ವಿ ಶೋಭಾ, ರಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಪರೀಕ್ಷೆ ಎರಡರ ಫಲಿತಾಂಶ ಇವತ್ತು ಪ್ರಕಟಗೊಂಡಿದ್ದು, ಈ ಫಲಿತಾಂಶದಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ನವ್ಯ.ಎಸ್.ಆರ್ ಆರುನೂರಕ್ಕೆ ಐನೂರ ತೊಂಬತ್ತು ಅಂಕ ಪಡೆದು ಚಿಂತಾಮಣಿ ತಾಲೂಕಿಗೆ ಮೂರನೇ ಸ್ಥಾನ, ಜಿಲ್ಲೆಗೆ ನಾಲ್ಕನೇ ಸ್ಥಾನ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಆರನೇ ಸ್ಥಾನ ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದುಕೊಟ್ಟಿರುತ್ತಾಳೆ. ನಾವು ಪ್ರತಿ ವರ್ಷ ಕನ್ನಡ ಮಾಧ್ಯಮ ಹಾಗೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಹೆಚ್ಚು ಹೆಚ್ಚಾಗಿ ಸೇರಿಸಿಕೊಂಡು ಪ್ರತಿ ವರ್ಷವೂ ಉತ್ತಮ ಫಲಿತಾಂಶವನ್ನು ನೀಡುತ್ತಾ ಬಂದಿದ್ದು, ಕೇವಲ ಏಳೇ ವರ್ಷಗಳಲ್ಲಿ ನಾವಿವತ್ತು ಚಿಂತಾಮಣಿಯಲ್ಲಿ ಮೂರನೇ ಸ್ಥಾನ ಸ್ಥಾನವನ್ನು ಫಲಿತಾಂಶದಲ್ಲಿ ಪಡೆ- ಪಡೆದುಕೊಂಡಿರುತ್ತೇವೆ. ಈ ಫಲಿತಾಂಶ ಬರಲು ಚಿಂತಾಮಣಿ ತಾಲೂಕಿನ ಎಲ್ಲ ಪ್ರೌಢಶಾಲೆಯ ಟೀಚರ್ಸ್ಗೆ ನಮ್ಮ ಕಾಲೇಜಿನ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳುತ್ತೇವೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳಿಗೆ, ಹಾಸ್ಟೆಲ್ ಇರುವಂತಹ ಹೆಣ್ಣು ಮಕ್ಕಳಿಗೆ ಕಾಲೇಜಿನಿಂದ ಹಾಸ್ಟೆಲ್ಗೆ ಮತ್ತು ಹಾಸ್ಟೆಲ್ನಿಂದ ಕಾಲೇಜಿಗೆ ಉಚಿತ ವಾಹನ ಸೌಲಭ್ಯವನ್ನು ನೀಡುತ್ತಾ ಬಂದಿದ್ದೇವೆ. ನಮ್ಮ ಕಾಲೇಜಿಗೆ ಒಂದು ಟ್ಯಾಗ್ಲೈನ್ ಇದೆ: ಕಡಿಮೆ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಾ ಬಂದಿರುವಂತಹ ಏಕೈಕ ಶಿಕ್ಷಣ ಸಂಸ್ಥೆ ಅಂತಂದ್ರೆ ನಮ್ಮ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು ಅಂತ ಹೇಳಕ್ಕೆ ನಾವು ಇವತ್ತು ತುಂಬಾ ಇಷ್ಟಪಡ್ತೇವೆ. ಈ ಫಲಿತಾಂಶ ಬರಲು ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಇವತ್ತು ಹರ್ಷವನ್ನು ವ್ಯಕ್ತಪಡಿಸಿರುತ್ತಾರೆ.
ಎಸ್ ಅರ್ಥಶಾಸ್ತ್ರದ ಉಪನ್ಯಾಸಕರು, ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜ್. ಇವತ್ತು ನಮ್ಮ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎರಡನೇ ಪರೀಕ್ಷೆಯಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ಚಿಂತಾಮಣಿಗೆ ಕೀರ್ತಿಯನ್ನು ತಂದುಕೊಟ್ಟಿರ್ತಾರೆ. ಇವತ್ತು ನಮ್ಮ ಕಾಲೇಜಿನ ಈ ಫಲಿತಾಂಶಕ್ಕೆ ಕಾರಣ ಏನಂದರೆ, ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಉಪನ್ಯಾಸಕರು. ನಾವು ಐದು ಜನ ಲೆಕ್ಚರರ್ಸ್ ಇದ್ದೀವಿ. ಅಂದರೆ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಉಪನ್ಯಾಸಕರು ನಾವೇ ಆಗಿರುವುದರಿಂದ, ಅದರ ಜೊತೆಗೆ ನಮಗಿಂತ ಹೆಚ್ಚಾಗಿ ಇನ್ನೂ ಉತ್ತಮ ರೀತಿಯಲ್ಲಿ ಇನ್ನೂ ಸ್ಪೋರ್ಟಿವ್ ಆಗಿ ಪಾಠ ಮಾಡ್ತಕ್ಕಂಥ ಉಪನ್ಯಾಸಕರು ನಮ್ಮ ಜೊತೆಲಿ ಇರೋದ್ರಿಂದ ಇವತ್ತು ನಮ್ಮ ಕಾಲೇಜಿನಲ್ಲಿ ಒಳ್ಳೆಯ ಫಲಿತಾಂಶವನ್ನು ನಾವು ಕೊಡ್ತಾ ಬಂದಿದ್ದೀವಿ. ಸುಮಾರು ಇವತ್ತಿಗೆ ನಮಗೆ ಎಂಟು ವರ್ಷಗಳಾಗಿದೆ ನಮ್ಮ ಕಾಲೇಜು.
ಎಂಟು ವರ್ಷಗಳ ಈ ಒಂದು ಅವಧಿಯಲ್ಲಿ ನಾವು ಇವತ್ತು ಚಿಂತಾಮಣಿಯಲ್ಲಿ ವಿಜೇತ ಕಾಲೇಜ್ ಎಲ್ಲಿದೆ ಅಂದರೆ ಪ್ರತಿಯೊಬ್ಬರೂ ವಿಜೇತ college M G road Balaji T V showroom ಪಕ್ಕದಲ್ಲಿದೆ ಅಂತಕ್ಕಂಥ ಒಂದು ಗುರುತನ್ನು ಹೇಳ್ತಕ್ಕಂಥ ಮಟ್ಟಕ್ಕೆ ನಾವು ಇವತ್ತು ಬೆಳೆದಿದ್ದೀವಿ ಅಂದರೆ ಇವತ್ತು ನಮ್ಮ ಕಾಲೇಜಿನ ಫಲಿತಾಂಶ ಹಾಗೂ ಉಪನ್ಯಾಸಕರು. ಅದೇ ರೀತಿಯಾಗಿ ನಮ್ಮ ಕಾಲೇಜ್ ನಮ್ಮ ಕಾಲೇಜಿಗೆ ಸೇರ್ತಕ್ಕಂಥ ಮಕ್ಕಳು ಇವತ್ತು ಚಿಂತಾಮಣಿಯಲ್ಲಿರ್ತಕ್ಕಂಥ ವಿವಿಧ ಸರ್ಕಾರಿ ಹಾಗೂ ಖಾಸಗಿ ಪ್ರೌಢಶಾಲೆಗಳ ಶಿಕ್ಷಕರು ನಮಗೆ ಕೊಟ್ಟಿರ್ತಕ್ಕಂಥ ಉತ್ತಮ ಬೆಂಬಲದಿಂದಾಗಿ ಇವತ್ತು ಒಳ್ಳೆಯ ಫಲಿತಾಂಶವನ್ನು ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಸಹ ನಮಗೆ ಗ್ರಾಮೀಣ ಭಾಗದಿಂದ ಹಾಗೂ ನಗರ ಭಾಗದಿಂದ ಹೆಚ್ಚಿನ ಮಕ್ಕಳು ಸೇರ್ತಾ ಇದ್ದಾರೆ. ನಮ್ಮ ಕಾಲೇಜು ವೈಶಿಷ್ಟ್ಯ ಏನಂದರೆ, ಯಾವುದೇ ಒಬ್ಬ ವಿದ್ಯಾರ್ಥಿ ಸೇರಿದರೂ ಕೂಡ ಅವರು ಪ್ರತಿಭಾವಂತರಾಗಿರಲಿ ಅಥವಾ ಮೀಡಿಯಂ ಆಗಿರಲಿ ಕೂಡ ಪ್ರತಿಯೊಬ್ಬರಿಗೂ ಕೂಡ ವೈಯಕ್ತಿಕವಾಗಿ ನಾವು ಅವರನ್ನು ಗಮನಿಸಿ ಪ್ರತಿಯೊಬ್ಬ ಉಪನ್ಯಾಸಕರು ಅವರನ್ನು ಕರೆದು ಪಕ್ಕಕ್ಕೆ ಕರ್ಕೊಂಡು ಹೋಗಿ ಅವರನ್ನು ಡೌಟ್ಸ್ ಏನೋ ಕ್ಲೀನಾಗಿ ಅವರನ್ನು ರೆಕ್ಟಿಫೈ ಮಾಡಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಳ್ಳೆಯ ಅಂಕ ತರುವುದಕ್ಕೆ ಯಾವ ರೀತಿಯಾಗಿ ಯೋಜನೆ ಹಾಕೋಬೇಕು ಅದನ್ನು ಪ್ರತಿಯೊಬ್ಬರು ಕೂಡ ಅದನ್ನು ಅವರಿಗೆ ಮಕ್ಕಳಿಗೆ ತಿಳಿಸ್ತಾ ಇರೋದ್ರಿಂದ ಇವತ್ತು ಪ್ರತಿಯೊಬ್ಬ ಮಗು ಉತ್ತಮ ರೀತಿಯಲ್ಲಿ ನಮ್ಮ ಕಾಲೇಜಲ್ಲಿ ಅಂಕಗಳನ್ನು ಪಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು ಅಂದರೆ ಅಲ್ಲಿ ಹೋದರೆ ಮಕ್ಕಳು ಎಲ್ಲ ಶಿಸ್ತು, ವಿದ್ಯಾಭ್ಯಾಸ ಮತ್ತು ಪಂಕ್ಚುಯಾಲಿಟಿ ಎಲ್ಲವೂ ಸರಿಯಾಗಿ ಹೇಳ್ಕೊಡ್ತಾರೆ. ಅಲ್ಲಿಗೆ ಉಪನ್ಯಾಸಕರು ಪ್ರತಿಯೊಬ್ಬ ಮಗುವನ್ನು ಇಂಡಿವಿಜುವಲ್ ಕೇರ್ ತಗೊತಾರೆ. ಒಂದು ದಿನ ಅಬ್ಸೆಂಟ್ ಆದರೂ ನಮಗೆ ತಿಳಿಸ್ತಾರೆ, ಒಂದು ಗಂಟೆ ಲೇಟಾಗಿ ಬಂದರೂ ನಮಗೆ ತಿಳಿಸ್ತಾರೆ. ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಕಾಳಜಿ ತಗೊತಾರೆ, ಯಾರನ್ನೂ ಆಚೆ ಬಿಡುವುದಿಲ್ಲ, ಪ್ರತಿಯೊಂದು ಇನ್ಫಾರ್ಮೇಷನ್ ಪೋಷಕರಿಗೆ ಮುಟ್ತದೆ ಅಂತಕ್ಕಂಥ ಒಂದು ಮನೋಭಾವನೆ ಇವತ್ತು ಹಳ್ಳಿಗಳಲ್ಲಿ ಮೂಡಿದೆ. ಆದ್ದರಿಂದ ಇವತ್ತು ನಮ್ಮ ಕಾಲೇಜಿಗೆ ಇವತ್ತು ಸಹ ಹಳ್ಳಿಗಳಿಂದ ಮಕ್ಕಳು ಹೆಚ್ಚಾಗಿ ಸೇರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಗರ ಭಾಗದಲ್ಲಿ ಮಕ್ಕಳು ಕೂಡ ನಮ್ಮಲ್ಲಿ ಸೇರ್ತಾ ಇದ್ದಾರೆ. ಯಾಕಂದರೆ ನಾವು ಇವತ್ತು ನಮ್ಮ ಕಾಲೇಜಿನಲ್ಲಿ ಸಿ ಇ ಟಿ ನೀಟಲ್ಲಿ ನಾವು ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾ ಇದ್ದೀವಿ. ಇದಕ್ಕೊಂದು ಉದಾಹರಣೆ ಏನಂದರೆ, ಈ ಚೇಲೂರು ಸರೌಂಡಿಂಗಲ್ಲಿರ್ತಕ್ಕಂಥ ಸಜ್ಜಲವಾರಪಲ್ಲಿಂದ ಒಬ್ಬ ವಿದ್ಯಾರ್ಥಿ ಚಿಲಕಲೇರು ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಎಸ್ ಎಲ್ ಎನ್ ಸ್ಕೂಲಲ್ಲಿ ಓದಿ ಕನ್ನಡ ಮಾಧ್ಯಮದಲ್ಲಿ ಓದಿ ನಮ್ಮ ಕಾಲೇಜಲ್ಲಿ ಸೇರಿ ಇವತ್ತು ಒಳ್ಳೆಯ ಇಲ್ಲಿ ಇಲ್ಲಿ ಫಲಿತಾಂಶವನ್ನು ಪಡ್ಕೊಂಡು ನಾವು ಸಿ ಇ ಟಿ ನೀಟನ್ನು ಚೆನ್ನಾಗಿ ಮಾಡಿರೋದ್ರಿಂದ ಅವತ್ತು ಇವು ಇವತ್ತು ಹುಡುಗ ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ವೈದ್ಯಕೀಯ ವಿಭಾಗದಲ್ಲಿ ಫ್ರೀ ಸೀಟನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಚೊಕ್ಕನಹಳ್ಳಿ ಶ್ರೀ ವಿವೇಕಾನಂದ ಪ್ರೌಢಶಾಲೆ ಓದಿರ್ತಕ್ಕಂಥ ಚೊಕ್ಕನಹಳ್ಳಿ ವಿದ್ಯಾರ್ಥಿ ನಯನಾ ಸಿ ವಿ ಎಂಬತಕ್ಕಂಥ ವಿದ್ಯಾರ್ಥಿ ಇವತ್ತು ಆರ್ ವಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಲ್ಲಿ ಫ್ರೀ ಸೀಟನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಅಜಯ್ ಕಂಚೆಟಲ್ಲಿ ಒಬ್ಬ ವಿದ್ಯಾರ್ಥಿ ಒಳ್ಳೆಯ ಅಂಕಗಳನ್ನು ಪಡ್ಕೊಂಡು ಅವರ ಅಕ್ಕ ಪುಷ್ಪ ಅಂತಕ್ಕಂಥ ವಿದ್ಯಾರ್ಥಿ ಕೂಡ ಒಳ್ಳೆಯ ಅಂಕಗಳು ಪಡ್ಕೊಂಡು ಇವತ್ತು ಟಾಪ್ ಟೆನ್ ಕಾಲೇಜುಗಳಲ್ಲಿ ಸೀಟ್ ಪಡ್ಕೊಂಡು ನಮ್ಮ ಕಾಲೇಜಿನ ಕೀರ್ತಿಯನ್ನು ತಂದುಕೊಂಡಿರ್ತಾರೆ. ಇವತ್ತು ನಾವು ಹಳ್ಳಿಗಳಿಗೆ ಹೋದಾಗ ಭೇಟಿ ನೀಡಿದಾಗ ನಮ್ಮನ್ನ ಆ, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಿದ್ದೀರಿ ಸರ್, ನಮ್ಮ ಮಕ್ಕಳನ್ನ, ನಮ್ಮ ರಿಲೇಷನ್ ಮಕ್ಕಳನ್ನ ನಿಮಗೆ ಸೇರಿಸ್ತೀವಿ ಅಂತ ಇವತ್ತು ಆ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅಂದರೆ ನಮ್ಮ ಕಾಲೇಜಿನಲ್ಲಿರ್ತಕ್ಕಂಥ ಸತತ ಪರಿಶ್ರಮ. ನಾವೇನಂದರೆ ಬೆಳಗ್ಗೆ ಏಳು ಗಂಟೆ ಕಾಲೇಜಿಗೆ ಬಂದು ರಾತ್ರಿ ಏಳು ಗಂಟೆವರೆಗೂ ಕಾಲೇಜಲ್ಲಿದ್ದು ಪ್ರತಿಯೊಂದು ಮಗು ಬಗ್ಗೆ ನಾವು ಕೂತ್ಕೊಂಡು ವಿಚಾರಣೆ ಮಾಡಿ ಯಾವ ಮಗುಗೆ ಯಾವ ಥರ ನಾವು ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಯಾವ ಮಗು ಬ್ಯಾಕ್ ಇದ್ದಾರೆ, ಅವ್ರು ಪಾಸ್ ಆಗೋದಕ್ಕೆ ಯಾವ ರೀತಿ ಯೋಜನೆ ತಯಾರು ಮಾಡಬೇಕಂತಕ್ಕಂಥ ರೀತಿಯಲ್ಲಿ ಪ್ರತಿಯೊಬ್ಬರೂ ಕೂಡ ನಾವು ಕೂತ್ಕೊಂಡು ಯೋಜನೆ ತಯಾರಿಸಿ ಪ್ರತಿಯೊಬ್ಬ ಮಗು ಕೂಡ ಪಾಸ್ ಆಗೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದೀವಿ. ಆದ್ದರಿಂದ ಇವತ್ತು ಸಹ ನಮ್ಮ ಕಾಲೇಜಲ್ಲಿ ಆರುನೂರಕ್ಕಿಂತ ಹೆಚ್ಚಿನ ಜನ ಮಕ್ಕಳು ಓದ್ತಾ ಇದ್ದಾರೆ. ಅದರಿಂದ ಪೋಷಕರು ಇದನ್ನು ಮನಗಂಡು ತಮ್ಮ ಮಕ್ಕಳನ್ನು ಶ್ರೀ ವಿಜೇತ ಪಿ ಯು ಕಾಲೇಜಿಗೆ ಸೇರಿಸಬೇಕು. ಕಾರಣ ಏನಂದರೆ, ನಮ್ಮಲ್ಲಿ ಯಾವ ಮಗು ಸೇರಿದ್ರೂ ಕೂಡ ಯಾವುದೇ ಒಬ್ಬ ಮಗು ಕೆಟ್ಟೋಗೋದಕ್ಕಾಗಿರಲಿ ಅಥವಾ ಫೇಲ್ ಆಗೋದಕ್ಕಾಗಿರಲಿ ಅವಕಾಶವನ್ನು ನೀಡದೆ ನಾವು ಪ್ರತಿಯೊಬ್ಬ ಮಗುವನ್ನ ವೈಯಕ್ತಿಕವಾಗಿ ಗಮನ ಹರಿಸಿ ಪೋಷಕರ ರೀತಿಯಲ್ಲೇ ನಾವು ಅವರನ್ನು ಟ್ರೀಟ್ ಮಾಡಿ ಪ್ರತಿಯೊಬ್ಬ ಮಗುವು ಕೂಡ ಪಾಸಾಗೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ನಿಮಗೆ ಭರವಸೆ ಕೊಟ್ಟು ನಮ್ಮ ಕಾಲೇಜಿಗೆ ನಿಮ್ಮ ಮಕ್ಕಳನ್ನು ಸೇರಿಸಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ವಂದನೆಗಳು.
ನಾನು ಶಂಕರ್ ಅಂತ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನಲ್ಲಿ ಜೀವಶಾಸ್ತ್ರದ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದೇನೆ. ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು ಶಿಸ್ತು ಮತ್ತು ಸಂಯಮಕ್ಕೆ ತುಂಬ ಹೆಸರುವಾಸಿಯಾಗಿದೆ. ನಮ್ಮ ಕಾಲೇಜಿನಲ್ಲಿ ಪಿ ಸಿ ಎಂ ಬಿಗೆ ವೆಲ್ ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ ಇದ್ದು, ಕಡಿಮೆ ಫೀ ಸ್ಟ್ರಕ್ಚರ್ನಲ್ಲಿ ಉತ್ತಮ ಶಿಕ್ಷಣವನ್ನು ಕೊಟ್ಟು ಪ್ರತಿ ವರ್ಷ ಉತ್ತಮ ಫಲಿತಾಂಶವನ್ನು ಕೊಡುತ್ತಾ ಬಂದಿದ್ದೇವೆ. ಎಸ್ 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 ಎಲ್ ಸಿಯಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಿ, ಕಡಿಮೆ ಶುಲ್ಕ ಕಟ್ಟಿ ವಿಜೇತ ಕಾಲೇಜಿನಲ್ಲಿ ಸೇರುವ ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳಿಗೂ ಹೆಚ್ಚು ಹೆಚ್ಚು ಅಂಕಗಳನ್ನು, ಅಂದರೆ ಉತ್ತಮ ಅಂಕಗಳನ್ನು ಪಡೆಯಲು ಸಹಕರಿಸುವ ಏಕೈಕ ಕಾಲೇಜು ಅಂದರೆ ಅದು ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜು ಎಂದು ಸಂತಸದಿಂದ ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಎಂಟು ಗಂಟೆಯಿಂದ ತರಗತಿಗಳು ಪ್ರಾರಂಭ ಆಗಿ ಸಾಯಂಕಾಲ ಆರು ಗಂಟೆಯವರೆಗೂ ತರಗತಿಗಳು ನಡೆಯುತ್ತವೆ. ನಮ್ಮ ಕಾಲೇಜಿನಲ್ಲಿ ಥಿಯರಿ ಜೊತೆಗೆ ಪ್ರತಿದಿನ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ಸ್ ಆದ J double E, C E T, NEET, I I T coaching well experience lecturers ಇಂದ ನಾವು ಕೊಡಿಸುತ್ತಿದ್ದೇವೆ. Every week Saturday C E T ಟೆಸ್ಟ್ಗಳನ್ನು ಮಾಡಿ ಮಾರ್ಕ್ಸ್ ಅನ್ನು ಎಸ್ ಎಂ ಎಸ್ ಮೂಲಕ ಪೇರೆಂಟ್ಸ್ಗೆ ತಿಳಿಸುತ್ತೇವೆ. ಸುಮಾರು ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಕ್ವಶನ್ಸ್ ಅನ್ನು, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಕ್ವಶನ್ಸ್ ಅನ್ನು ಸಾಲ್ವ್ ಮಾಡುತ್ತೇವೆ. ಅಷ್ಟೇ ಅಲ್ಲದೆ ಥಿಯರಿ ಎಕ್ಸಾಮ್ಸ್ ಕಂಪ್ಲೀಟ್ ಆದಮೇಲೆ, ಸೆಕೆಂಡ್ ಪಿ ಯು ಸಿನಲ್ಲಿ ಥಿಯರಿ ಎಕ್ಸಾಮ್ಸ್ ಕಂಪ್ಲೀಟ್ ಆದಮೇಲೆ ಅಪ್ ಟು ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ಸ್ವರೆಗೂ ವೆಲ್ ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ ಇಂದ ನಾವು ಸಿ ಇ ಟಿ ಕ್ಲಾಸ್ಗಳನ್ನು ನಡೆಸುತ್ತೇವೆ. ನಮ್ಮ ಕಾಲೇಜಿನಲ್ಲಿ M B B S, dental, A G B S C, engineering, B Pharmacy, D Pharmacy ಸುಮಾರು ಇವ ಸುಮಾರು ವಿದ್ಯಾರ್ಥಿಗಳು ಈ ಎಲ್ಲ ಕೋರ್ಸ್ಗಳಿಗೆ ಆಯ್ಕೆಯಾಗಿ ಹೆಸರುವಾಸಿಯಾದ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಹಾಗೂ ಸುಮಾರು ವಿದ್ಯಾರ್ಥಿಗಳು ಉತ್ತಮ ಕಂಪನಿಗಳಿಗೆ ಕ್ಯಾಂಪಸ್ ಸೆಲೆಕ್ಷನ್ ಕೂಡ ಆಗಿರುತ್ತಾರೆ. ಸರ್ಕಾರಿ ಕೆಲಸಗಳನ್ನು ಸಹ ಅವರು ಗಿಟ್ಟಿಸಿಕೊಂಡು ಉಜ್ವಲ ಭವಿಷ್ಯವನ್ನು ನಿರೀಕ್ಷಿಸಿಕೊಂಡಿರುವುದು ನಮಗೆ ಸಂತಸ ತಂದಿದೆ. ಸೊ ಈ ಒಂದು ಆ, ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ತಮ್ಮಲ್ಲಿ ಶೇರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲ ನಮಸ್ಕಾರ ಮಾಡ್ತಾ ಮಾತು ಮುಗಿಸ್ತೇನೆ. ಜೈ.
Haier, more creation, more possibilities.